ಮಾಘ ಮಾಸದ ಬಹುಳ ದಶಮಿಯ ದಿನದಂದು ಮಧ್ಯ ಕರ್ನಾಟಕದ ಪ್ರಸಿದ್ಧ ಕೊಟ್ಟೂರು ಜಾತ್ರಾ ಮಹೋತ್ಸವ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಮುಸ್ಸಂಜೆ ಹೊತ್ತಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ವಿಜಯನಗರ ಜಿಲ್ಲೆಯ ಹರಿಹರದ ಶ್ರೀ ಕೊಟ್ಟೂರು ಬಸವೇಶ್ವರ ಜಾತ್ರೆಗೆ ಪ್ರತಿ ವರ್ಷವೂ ಪಾದಯಾತ್ರೆ ಮಾಡಿ ಬಸವೇಶ್ವರರ ದರ್ಶನ ಪಡೆದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ, ಇಷ್ಟಾರ್ಥಗಳನ್ನ ದೇವರಲ್ಲಿ ಮೊರೆ ಇಡುತ್ತಾ ತಮ್ಮ ಭಕ್ತಿ ಸಮರ್ಪಿಸುತ್ತಾರೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿ ರಥೋತ್ಸವಕ್ಕೆ?
ಭಾಳ ವರ್ಷದಿಂದ ಭಾಳ ವರ್ಷದಿಂದ ಸುಮಾರು ವರ್ಷದಿಂದ ನೋಡ್ತಾ ಇದ್ದೀವಿ.
ಬರ್ತಾ ಇದ್ದೀರಿ.
ಯಾವುದು ಗಲಾಟೆ ಇಲ್ಲ ಅನ್ನಂಗೆ ಎಲ್ಲ ಜನನು ಸೇರ್ತಾರೆ ಇಲ್ಲಿ ನಮ್ಮ ಕೊಟ್ಟೂರಲ್ಲಿ.
ಇಲ್ಲಿ ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ಲದೆ ರಥೋತ್ಸವದಲ್ಲಿ ಪಾಲ್ಗೊಳ್ತಾರೆ.
ಹೌದು ಸರ್, ಹೌದು.
ನೀವು ಪಾಲ್ಗೊಳ್ತೀರಿ.
ಹೌದೌದು.
ಎಷ್ಟು ವರ್ಷದಿಂದ ಪಾಲ್ಗೊಳ್ತಾ ಇದ್ದೀರಿ ನೀವು ರಥೋತ್ಸವದಲ್ಲಿ?
ಸುಮಾರು ಈಗ ಒಂದು ನಮ್ಮ ಏಜಿಂದರಾಗಿಂದ ಒಂದು ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೇವೆ ನಾವು.
ಮೂವತ್ತು ವರ್ಷದಿಂದ ಬ- ಬರ್ತಾ ಇದ್ದೀರಿ.
ಹಾಂ, ಹೌದು. ಹಾಂ, ಹೌದು.
ನೀವೇನ ಭಕ್ತಿ ಭಾವದಿಂದ ನೀವು ಬಾಳೆಹಣ್ಣು, ಉತ್ತತ್ತಿ ಎಲ್ಲವನ್ನೂ ಒಗಿತೀರಾ?
ಹೌದು ಸರ್. ಹೌದು ಹೌದು ಸರ್, ಹಣ್ಣು ಕಾಯಿ.
ಏನಾರು ದೇವರಲ್ಲಿ ಹರಿಕೆ ಪ- ಮಾಡ್ಕೊಂತೀರಾ ನೀವು?
ಸರ್, ಎಲ್ಲ ಮೊದ್ಲು ನಮ್ಮ ಅಜ್ಜರ ಇದ್ದಾಗ ಎಲ್ಲ ಗುಡಿಯಲ್ಲಿ ನಡ್ಕೊಂತಿದ್ವಿ.
ಹ್ಮ್
ಇವಾಗ ಕಡಿಮೆ ಸರ್.
ಹ್ಮ್ ಏನಾರ ಬ- ಬಸವ ಕೊಟ್ಟೂರು ಬಸವೇಶ್ವರರು ಏನಾರು ಬೇಡ್ಕೊಂತೀರಾ?
ಹೌದು ಸರ್. ನಮ್ಮ ನಾವೇನು ಅನ್ಕೊಂಡಿರ್ತೀವಿ, ಹಣ್ಣು ಕಾಯಿ ಎಲ್ಲ ಪೂಜೆಯನ್ನು ಮಾಡ್ತೀವಿ.
ಹಾ, ಹ್ಮ್ ಮಾಡ್ತೀರಿ.
ಹೌದು ಸರ್, ಸರಿ.
ಯಾ- ಯಾವುದೇ ತರ ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ಲದೆ ಪಾಲ್ಗೊಳ್ತಿದ್ದೀರಿ.
ಯಾವುದಿಲ್ಲ. ಹೌದು ಹೌದು.
ಇದು ಕೊಟ್ಟೂರ ರಥೋತ್ಸವದ ನೋಡುವುದೇ ಒಂದು ಸೌಭಾಗ್ಯ.
ಹೌದು ಸರ್, ನೋಡೋದು ಜನ ಜನ್ ಜನ ಜನಸಂಖ್ಯೆ ಭಾಳ ಕೊಟ್ಟೂರಲ್ಲಿ ಆಗ್ತಾನೆ ಇದೆ.
ಎಲ್ಲಿ ನೋಡಿದ್ರು ಜನ ಜನ ಇದೆ. ಹ್ಮ್
ಭಾಳ ವರ್ಷ ವರ್ಷ ಭಾಳ ಜನಗಳು.
ವಿಜೃಂಭಣೆಯಿಂದ ಜರುಗ್ತಾ ಇದೆ.
ಹಾಂ, ಹೌದು ಹೌದು ಸರಿ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.